Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಸಿಎಂಎಸ್ ಕಂಪನಿಯ ಸಿಬ್ಬಂದಿಗಳ ಮೇಲೆ ಅನುಮಾನ ಕೂಡ ಬಂದಿತ್ತು. ನಿನ್ನೆನೆ ಅನುಮಾನ ಉದ್ಭವ ಆಗಿತ್ತು. ಕೆಲವು ದಿನಗಳ ಹಿಂದೆ ಸಿಎಂಎಸ್ ಸಿಬ್ಬಂದಿಗಳೇನಿದ್ದಾರೆ ಅವರು ಬಂದ ಹಿನ್ನೆಲೆಯಲ್ಲಿ ಈಗ ಅವರ ಚಲನವಲನಗಳ ಮೇಲೂ ಕೂಡ ನಿಗಾ ಇಡಲಾಗ್ತಾ ಇದೆ. ಡ್ರೈವರ್ ಹಾಗೂ ಗನ್ಮ್ಯಾನ್ಗಳು ಸೇರಿ ಸಿಎಂಎಸ್ ಸಿಬ್ಬಂದಿ ಬಗ್ಗೆ ತನಿಖೆ ನಡೆಸಲಾಗ್ತಾ ಇದೆ. ಕೇವಲ ಈಗ ಮಾತ್ರ ಅವರ ಚಲನವಲನ ಅಲ್ಲ, ಈ ಹಿಂದೆ ಅವರು ಏನೇನು ಮಾಡಿದ್ರು, ಯಾರ್ಯಾರಿಗೆ ಕಾಲ್ ಮಾಡಿದ್ರು, ಅವರ ಕಾಲ್ ಡೀಟೇಲ್ಸ್ ಏನು, ಎಲ್ಲೆಲ್ಲಿ ತಿರುಗಾಡಿದ್ದಾರೆ, ಇದಕ್ಕೂ ಸಂಬಂಧಪಟ್ಟಂತೆ ಅಧಿಕಾರಿಗಳು ಈಗ ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದಾರೆ. ಡ್ರೈವರ್, ಗನ್ಮೆನ್ಗಳು ಸೇರಿ ಸಿಎಂಎಸ್ ಸಿಬ್ಬಂದಿಗಳ ಬಗ್ಗೆಯೂ ಕೂಡ ತನಿಖೆ ಮುಂದುವರಿಸ್ತಾ ಇದ್ದಾರೆ. ಕಳೆದ ಕೆಲವು ದಿನಗಳಿಂದ ಅವರ ಚಲನವಲನ ಏನೇನಿದೆ ಅದೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸಿಬ್ಬಂದಿಗಳ ಮೊಬೈಲು, ಕಾಲ್ ಡೀಟೇಲ್ಸ್ ಡೀಟೇಲ್ಸ್ಗಳನ್ನು ಕೂಡ ವಶಕ್ಕೆ ಪಡ್ಕೊಂಡು ನಿರಂತರವಾಗಿ ವಿಚಾರಣೆ ಮುಂದುವರಿಸ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದಂತಹ ಪ್ರಕರಣ, ಯಾವಾಗ ಆರೋಪಿಗಳ ಅರೆಸ್ಟು ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಆದ್ರೆ, ಈ ರೀತಿ ಪ್ರಕರಣಗಳಿಗೆ ಫುಲ್ ಸ್ಟಾಪ್ ಯಾವಾಗ ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಎದುರಾಗುತ್ತೆ. ಈ ತನಿಖಾ ಹಂತ ಯಾವ ಹಂತಕ್ಕೆ ಬಂದು ನಿಂತಿದೆ, ಈಗ ಯಾವ ರೀತಿ ತನಿಖೆ ನಡೀತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ಏನು ಬೆಂಗಳೂರು ದಕ್ಷಿಣ ವಿಭಾಗದ ಪೊಲೀಸರು ಕಾರ್ಯಾಚರಣೆಯಲ್ಲಿ ತೊಡಗಿರುವಂಥದ್ದು. ಇದ್ರ ಜೊತೆಗೆ ಸಿ ಸಿ ಬಿ ಪೊಲೀಸರು ಕೂಡ ಕಾರ್ಯಾಚರಣೆಯಲ್ಲಿದ್ದಾರೆ. ಇನ್ನು ಸಿ ಎಂ ಎಸ್ ವಾಹನದಲ್ಲಿ ಹೋಗ್ತಿದ್ದ ಏಳು ಕೋಟಿ ಹಣವನ್ನು ದರೋಡೆ ಮಾಡಿರುವಂಥ ಆರೋಪಿಗಳನ್ನು ಹುಡುಕಾಟವನ್ನು ಮುಂದುವರಿಸಿರುವಂಥದ್ದು. ಈಗಾಗಲೇ ಏನು ಹೊರ ರಾಜ್ಯಗಳಲ್ಲಿ ಆರೋಪಿಗಳು ತಲೆಮರೆಸ್ಕೊಂಡಿರ್ಬೋದು ಅನ್ನೋ ಮಾಹಿತಿಯ ಮೇರೆಗೆ ಇಬ್ಬರು ಶಂಕಿತರನ್ನು ವಶಕ್ಕೆ ಪಡೆದು ಎನ್ಕ್ವೈರಿಯನ್ನು ಮಾಡ್ತಾ ಇರುವಂಥದ್ದು. ಆದರೆ ಇನ್ನೂ ಕೂಡ ಈ ಪ್ರಕರಣದಲ್ಲಿ ಭಾಗಿಯಾದ ಬಗ್ಗೆ ಇನ್ನೂ ಕೂಡ ಸ್ಪಷ್ಟವಾದ ಮಾಹಿತಿಗಳು ಕೂಡ ಲಭ್ಯವಾಗ್ತಿಲ್ಲ. ಮತ್ತು ಇದ್ರ ಜೊತೆಗೆ ಯಾರು ಕೂಡ ಇದುವರೆಗೂ ಹಿರಿಯ ಅಧಿಕಾರಿಗಳು ಕೂಡ ಸ್ಪಷ್ಟವನ್ನು ಪಡಿಸಲ್ಲ ಬಂಧನದ ಬಗ್ಗೆ. ಇನ್ನೂ ಕೂಡ ಪಾಸಿಟಿವ್ ಸೈನಲ್ಲಿ ಇದ್ದೀವಿ, ಆರೋಪಿಗಳನ್ನ ನಾವು ಬಂಧನವನ್ನು ಮಾಡ್ತೀವಿ ಅನ್ನೋದಂತ ಇರುವಂಥದ್ದು. ಆದರೆ ಇದುವರೆಗೂ ಕೂಡ ಒಬ್ಬ ಒಬ್ಬ ವ್ಯಕ್ತಿಯನ್ನು ಕೂಡ ಇದುವರೆಗೂ ಬಂಧನವನ್ನು ಮಾಡಲಿಕ್ಕಾಗಿಲ್ಲ. ಆದರೆ ಏಳು ಕೋಟಿ ಹಣವನ್ನು ತೆಗೆದುಕೊಂಡು ಹೋದಂಥ ದರೋಡೆಕೋರರು ಇದ್ದರು. ಸೊ ಅವರು ಯಾವ ರೀತಿಯಾಗಿ ಪೂರ್ವ ನಿಯೋಜಿತವಾಗಿ ಪ್ಲಾನನ್ನು ಮಾಡ್ಕೊಂಡಿದ್ರು, ಆ ಪ್ಲಾನನ್ನು ತುಂಬ ಆರಾಮಾಗಿ ಎಕ್ಸಿಕ್ಯೂಷನ್ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಪೊಲೀಸರಿಗೆ ಎಲ್ಲೂ ಕೂಡ ಇದುವರೆಗೆ ಚಿಕ್ಕ ಸುಳಿವನ್ನು ಕೂಡ ಬಿಟ್ಕೊಟ್ಟಿಲ್ಲ ಮತ್ತು ಎಸ್ಕೇಪ್ ಆಗಿರುವಂಥದ್ದು. ಕೇವಲ ಸಿ ಸಿ ಕ್ಯಾಮ್ರಾ ಫುಟೇಜ್ಗಳಲ್ಲಿ ವೆಹಿಕಲ್ ಮೂವ್ಮೆಂಟ್ ಆಗಿರುವುದನ್ನು ಬಿಟ್ಟರೆ ಆರೋಪಿತರು ಯಾರು, ಅವರ ಹಿನ್ನೆಲೆ ಏನು, ಅವರ ಸುಳಿವೇನು, ಇದ್ರ ಬಗ್ಗೆ ಯಾವುದೂ ಕೂಡ ಮಾಹಿತಿಗಳು ಸಿಕ್ಕಿಲ್ಲ. ಇದರ ಜೊತೆಗೆ ಏನು ಇನ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಆ ಲೊಕೇಶನ್ಗಳಲ್ಲಿದ್ದ ಕೆಲವು ಶಂಕಿತರನ್ನು ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನು ನಡೆಸ್ತಾ ಇರುವಂಥದ್ದು. ಅದ್ರ ಜೊತೆಗೆ ವಾಹನಗಳೇನಿತ್ತು, ವಾಹನಗಳ ಕೆಲ ನಂಬರ್ ಪ್ಲೇಟ್ಗಳನ್ನು ತೆಗೆದುಕೊಂಡು ಅದರಲ್ಲಿ ಅದರ ಮಾಲೀಕರು ಇರ್ಬೋದು, ಅದಕ್ಕೆ ಸಂಬಂಧಪಟ್ಟವ್ರನ್ನ ಕರ್ಕೊಂಬಂದು ಎನ್ಕ್ವೈರಿಯನ್ನು ಮಾಡ್ತಾ ಇರುವಂಥದ್ದು. ಆದರೆ ಇಡೀ ಈ ದರೋಡೆ ಪ್ರಕರಣದಲ್ಲಿ ಇದುವರೆಗೂ ಒಬ್ಬೇ ಒಬ್ಬ ವ್ಯಕ್ತಿ ಆಗಲಿ ಅಧಿಕೃತವಾಗಿ ಬಂಧನ ಮಾಡೋ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಆದರೆ ಇನ್ನೂ ಕೂಡ ಪೊಲೀಸರು ಪಾಸಿಟಿವ್ ಸೈನಲ್ಲಿದ್ವಿ, ಆರೋಪಿಗಳನ್ನು ಬಂದೇ ಬಂದ ಬಂಧನ ಮಾಡೇ ತೀರ್ತೀವಿ ಅಂತ ಹೇಳ್ತಾ ಇರುವಂಥದ್ದು. ಆದರೆ ಇಪ್ಪತ್ನಾಲ್ಕು ಗಂಟೆ ಕಳೆದರೂ ಕೂಡ ಒಬ್ಬೇ ಒಬ್ಬ ಆರೋಪಿ ಕೂಡ ಬಂಧನ ಆಗಿಲ್ಲ. ಇತ್ತ ಸಿ ಎಮ್ ಎಸ್ ವೆಹಿಕಲ್ಗೆ ಅಲ್ಲಿ ಕಚೇರಿ ಇರ್ಬೋದು, ಅಲ್ಲಿದ್ದಂಥ ಸಿಬ್ಬಂದಿಗಳಿರ್ಬೋದು, ಅವ್ರನ್ನ ಕರೆದು ಎನ್ಕ್ವೈರಿ ಮಾಡಿ ಅವರ ವಿಚಾರಣೆಗಳನ್ನು ಮಾಡ್ತಾ ಇರುವಂಥದ್ದು, ಮಾಹಿತಿಗಳನ್ನು ಕಲೆ ಹಾಕ್ತಾ ಇರುವಂಥದ್ದು. ಆದರೆ ಇದುವರೆಗೂ ಹಣ ಎಲ್ಲೋಗಿದೆ, ರಾಬರ್ಸ್ಗಳು ಯಾರು, ಯಾವ ರೀತಿಯಾಗಿ ಹಣವನ್ನು ತೆಗೆದುಕೊಂಡು ಇಲ್ಲಿಂದ ಎಸ್ಕೇಪ್ ಆಗಿದ್ದಾರೆ, ಮತ್ತು ಯಾವ ರೀತಿಯಾಗಿ ಪ್ಲಾನನ್ನು ಮಾಡಿದ್ರು, ಯಾವ ರೀತಿಯಾಗಿ ಎಕ್ಸಿಕ್ಯೂಟನ್ನು ಮಾಡಿದ್ರು, ಮತ್ತು ಇವ್ರಿಗೆ ಯಾರ್ದೆಲ್ಲ ಸಹಾಯ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟ ಮಾಹಿತಿ ಇಲ್ಲ.
ಓಕೆ,
ಪೊಲೀಸರು ಆ ಬಗ್ಗೆ ತನಿಖೆಯನ್ನು ಮುಂದುವರಿಸಿರುವಂಥದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ.